ಮಿಂಡಹಳ್ಳಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮ. ಮಾಲೂರು ತಾಲೂಕು ವ್ಯಾಪ್ತಿಯ ಮಿಂಡಹಳ್ಳಿ ಗ್ರಾಮದಲ್ಲಿ ಸೋಮವಾರದಂದು ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಶನಿವಾರದಂದು ರಾತ್ರಿಯಿಂದ ದೇವಸ್ಥಾನದಲ್ಲಿ ಹೋಮ ಶುರುಮಾಡಿ ದೇವರನ್ನು ಬರಮಾಡಿಕೊಂಡಿದ್ದಾರೆ. ನಂತರ ಭಾನುವಾರದಂದು ದೇವಸ್ಥಾನಕ್ಕೆ ದೇವರಿಗೆ ಅಲಂಕಾರ ಮಾಡಿ ವಿವಿಧ ಹೋಮಗಳು ಮತ್ತು ವಿಶೇಷ ಪೂಜೆ ಪುನಸ್ಕಾರಗಳನ್ನು ನಡೆಸಿದ್ದಾರೆ. ಮಂಗಳವಾದ್ಯ, ರಕ್ಷಾಬಂಧನ, ಅಗ್ನಿ ಪ್ರತಿಷ್ಠಾಪನೆ, ಕುಂಭ ಆರಾಧನೆ, ನೈವೇದ್ಯ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ, ಅಗ್ನಿ ಆರಾಧನೆ, ಕುಂಭರಾಧನೆ, ಅಷ್ಟಬಂಧು ಸಮರ್ಪಣೆ, ಪುಣ್ಯವಾಚನೆ, ವಾಸ್ತುಹೋಮ, ಮಹಾಶಾಂತಿ, ಅಗ್ನಿ ಪ್ರತಿಷ್ಠೆ ಸೇರಿದಂತೆ ವಿವಿಧ ಪೂಜೆ ಹೋಮಗಳು ನೆರವೇರಿಸಿದ್ದಾರೆ. ಸಮಾಜ ಸೇವಕ ಹೂಡಿ ವಿಜಯ್ ಕುಮಾರ್ ಮತ್ತು ಶಾಸಕ ಕೆವೈ ನಂಜೇಗೌಡ ಮಿಂಡಹಳ್ಳಿ ಮತ್ತು ನೆರೆಹೊರೆಯ ಗ್ರಾಮಸ್ಥರು ಆಗಮಿಸಿ ದೇವರ ದರ್ಶನ ಪಡೆದಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸತ್ಯನಾರಾಯಣ, ಬೆಂಗಳೂರು ಸೋಮಣ್ಣ, ಎನ್ಬಿ ವೆಂಕಟೇಶಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುನೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ ವಿಜಯಕುಮಾರಿ, ಸಿಆರ್ಪಿ ಮುನಿರಾಜು, ನಾಗರಾಜ್, ರಾಮಕೃಷ್ಣಪ್ಪ, ಗೋಪಾಲಕೃಷ್ಣ, ಅರ್ಚಕರಾದ Krishnamurthy, MC Krishnamurthy, Lakshmamma, SM Nagaraj, Ramanna, Narayanaswamy, Asha, Chandramma, Shekhar, Roopa, Akkachamma, Nagaveni, Chandru, dairy Muniraju, Subramani ಸೇರಿದಂತೆ ಮಿಂಡಹಳ್ಳಿ ಗ್ರಾಮಸ್ಥರು ಇತರರು ಇದ್ದರು.
ಸುಮಾರು 50 ವರ್ಷದ ಹಿಂದೆ ನಮ್ಮ ತಂದೆಯವರು, ನಮ್ಮ ತಾತ ಅವರು, ಈ ಈರಪ್ಪನವರು ಪಾಯ ಹಾಕಿದರು. ಅವರು ತೀರ್ಕೊಂಡ ಮೇಲೆ ನಮ್ಮ ತಂದೆಯವರು ಈ ದೇವಸ್ಥಾನವನ್ನು ಕಟ್ಟಿಸಿದ್ರು. ಸುಮಾರು 50 ವರ್ಷ ಆಗೈತೆ. ಅವತ್ತಿಂದನೂ ಭಾಳ ಚೆನ್ನಾಗಿ ನಡೀತಾ ಇದೆ ದೇವಸ್ಥಾನ. ವಾರ ವಾರ ಪೂಜೆ ನಡೀತಾ ಇದೆ, ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಾವು ಎಲ್ಲ ಅಣ್ಣ ತಮ್ಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ಕಾರಣಾಂತರದಿಂದ ಈ ಮಳೆ ಜಾಸ್ತಿಯಾಗಿ ಸುರಿತಾ ಇತ್ತು. ಈಗ ಊರ ದಾನಿಗಳಿಂದ ಉಸುರು ಹಾಕಿ ಎಲ್ಲ ಒಳಗಡೆ ಟೈಲ್ಸು, ಗ್ರಾನೈಟ್ ಎಲ್ಲ ಹಾಕಿ, ಮೇಲೆ ಚುರುಕಿ ಹಾಕಿ ಎಲ್ಲ ಮಾಡಿಸಿದ್ವಿ. ಭಾಳ ಚೆನ್ನಾಗಿದೆ. ಎಲ್ಲ ಗ್ರಾನೈಟ್ ಹಾಕ್ಸಿದ್ದೀವಿ. ಚೆನ್ನಾಗಿ ನಡೀತಾ ಇದೆ. ಇವಾಗ 3 ದಿವಸದಿಂದ ನಡೀತಾ ಇದೆ ಕಾರ್ಯಕ್ರಮ. ಭಾಳ ವಿಜೃಂಭಣೆಯಾಗಿ ನಡೀತಾ ಇದೆ. ದಿನ ಊಟ ಎಲ್ಲ.
ಇವತ್ತೇನಿತ್ತು ಕಾರ್ಯಕ್ರಮ ಅಂತ ಹೇಳಿ ಇವತ್ತು?
ಇವತ್ತು ಕಾರ್ಯಕ್ರಮ ಎಣ್ಣೆ ಕುಂಭಾಭಿಷೇಕ ಇವತ್ತು.
ಮಾಂಗಲ್ಯ ಧಾರಣೆ ಇದೆಲ್ಲ ನಡೀತದೆ.
ದೇವಸ್ಥಾನ ಸಂಪೂರ್ಣ ಇವತ್ತು.
ಕಲ್ಯಾಣೋತ್ಸವ, ದರ್ಪಣ ದರ್ಶನ ಇದೆಲ್ಲ ನಡೀತಿದೆ.
ಮುಂದೆ ಮೇಲೆ ಇನ್ನು ಸಾಯಂಕಾಲ ಏನಾದ್ರು ಇದೆ ಕಾರ್ಯಕ್ರಮ?
ಸಂಜೆವರೆಗೂ ಪೂಜೆಗಳು ನಡೀತದೆ.
ಎಷ್ಟು ಜನ ಸೇರಿದ್ರು?
ಸುಮಾರು 1,000 ಜನ ಸೇರಿದ್ರು.
ಗೆಸ್ಟ್ಗಳು ಯಾರಾದ್ರು?
ಡಿಸ್ಟ್ರಿಕ್ಟ್ ಉಡಿ ವಿಜಯಕುಮಾರ್ ಅವರು ಬಂದಿದ್ರು. ಇನ್ನು MLA ಅವರು ನಂಜೇಗೌಡರು ಬರ್ತಾರೆ, ಕೃಷ್ಣ ಶೆಟ್ಟಿ ಅವರು ಬರ್ತಾರೆ, ಮಾಜಿ ಶಾಸಕರು ಮಂಜುನಾಥ್ ಗೌಡರು ಬರ್ಬೋದು.
ನಂಜೇಗೌಡ.
ಅಣ್ಣ, ನನ್ನ ಹೆಸರು ನಾಗರಾಜ್ ಅಂತ, ಮಿಂಡಳ್ಳಿ ಗ್ರಾಮ. ಇದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಸುಮಾರು ಒಂದು 58 ವರ್ಷಕ್ಕೆ ಮುಂಚೆ ಇದು ಪ್ರತಿಷ್ಠಾಪನೆ ಮಾಡಿದ್ರು. ಈರಪ್ಪ ಅಂತ ಇದ್ದರು, ಅಯ್ಯೂರು ಈರಪ್ಪ ಅಂತ. ಅವ್ರ ಮೂಲಕ ಗ್ರಾಮಸ್ಥರೆಲ್ಲ ಸೇರಿಕೊಂಡು 58 ವರ್ಷ ಮುಂಚೆ ಪ್ರತಿಷ್ಠಾಪನೆ ಮಾಡಿದ್ರು. ಆ ಕಾರಣದಿಂದ ಸ್ವಲ್ಪ ಸುರಿಯೋದು, ಸ್ವಲ್ಪ ಮಳೆ ಬಂದಾಗ ಸುರಿಯೋದು, ಅದನ್ನೆಲ್ಲ ಮಾಡ್ತಾಯಿದ್ರು. ಈಗ ಬಂದು ಎಲ್ಲ ಊರಸ್ಥರು, ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ, ಅಂದರೆ ಎಲ್ಲ ಒಬ್ಬೊಬ್ಬರು ಒಂದೊಂದು ಕೊಟ್ಟಿದ್ದಾರೆ. ಟೈಲ್ಸ್ ಒಬ್ಬರು ಇದು ಮಾಡಿದ್ದಾರೆ, ಮತ್ತು ಏನು ಗರಡು ಕಂಬ ಒಬ್ಬರು ಕೊಟ್ಟಿದ್ದಾರೆ, ಗರಡು ಕಂಬ ಚೋರ್ಪಟ್ಟಣದವರು. ಒಬ್ಬೊಬ್ಬರು ಒಂದೊಂದು ದಾನ ಇದು ಮಾಡಿ ಇವಾಗ ಒಳ್ಳೆ ಚೆನ್ನಾಗಿ ಇದು ಮಾಡಿ ಪ್ರತಿಷ್ಠಾಪನೆ ಮಾಡ್ತಾರೆ.
ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿಯ ದೇವಸ್ಥಾನ ಸುಮಾರು ಒಂದು 137 ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥದ್ದು. ಅದನ್ನು ನಮ್ಮ ವೆಂಕಟಸ್ವಾಮಿ ವೆಂಕಟೇಶ ಚಿಕ್ಕ ವೆಂಕಟಸ್ವಾಮಪ್ಪನವರು ಕಟ್ಟಿಸಿರ್ತಕ್ಕಂಥ ಕಾಲದಲ್ಲಿ ಈಗ ಅದನ್ನು ಜೀರ್ಣೋದ್ಧಾರ ಮಾಡಿ ಮಹಾಕುಂಭ ಪ್ರೋಕ್ಷಣ ಅಭಿಷೇಕ ಮಾಡಿ ಅದನ್ನು ಮಹಾಕುಂಭಾಭಿಷೇಕ ಮಾಡಿದ್ದೀವಿ. ಜೀರ್ಣೋದ್ಧಾರ ಪ್ರತಿಷ್ಠೆ ಅಂತ ಮಾಡಿ 3 ದಿನಗಳ ಕಾಲ ಮಾಡಿ ಇವತ್ತಿನ ದಿವಸ ಮಹಾ ಸಂಪ್ರೋಕ್ಷಣೆ. ಇವತ್ತು ಬೆಳಗ್ಗೆ 10ರಿಂದ 11 ಗಂಟೆ ಒಳಗಡೆ ಮಹಾಕುಂಭ ಇದು ಆವಾಹನೆ ಮಾಡಿ ದೇವರಿಗೆ ಗೋದರ್ಶನ, ಕನ್ಯಾದರ್ಶನ, ಕಲಶನ್ಯಾಸ, ಶಿಖರ ಇದೆಲ್ಲ ಮಾಡಿ ನಂತರ ಭಕ್ತ ಮಹಾಜನರಿಗೆ ಮಹಾಪ್ರದರ್ಶನ ದರ್ಶನವನ್ನು ಮಾಡ್ತಾ ಆ ವೇಣುಗೋಪಾಲ ಸ್ವಾಮಿ ಎಲ್ಲರಿಗೂ ದರ್ಶನ ಕೊಡುತ್ತೆ. ಹರಿ ಓಂ ಶ್ರೀ.